ಆನೇಕಲ್ ತಾಲೂಕಿನ ಅತ್ತಿಬೆಲೆಯಿಂದ ಮಂಚನಹಳ್ಳಿ ಗ್ರಾಮಕ್ಕೆ ಹೋಗುವ ರಸ್ತೆಯಲ್ಲಿ ಸೆಂಟ್ ಫಿಲೋಮಿನಾಸ್ ಶಾಲೆಯ ಆವರಣದಲ್ಲಿ ಕರ್ನಾಟಕ ಸೌತ್ ಜೋನ್ ಯೋಗ ಅಸೋಸಿಯೇಷನ್ ಮತ್ತು ಸೆಂಟ್ ಫಿಲೋಮಿನಾಸ್ ಶಾಲೆಯ ಸಹಯೋಗದಲ್ಲಿ ರಾಜ್ಯ ಮಟ್ಟದ ಯೋಗ ಚಾಂಪಿಯನ್ಶಿಪ್ ಶಿಬಿರವನ್ನು ಆಯೋಜನೆ ಮಾಡಲಾಗಿತ್ತು. ಇನ್ನು ರಾಜ್ಯ ಮಟ್ಟದ ಯೋಗ ಚಾಂಪಿಯನ್ಶಿಪ್ ಶಿಬಿರಕ್ಕೆ ಅತ್ತಿಬೆಲೆ ಸೆಂಟ್ ಫಿಲೋಮಿನಾಸ್ ಶಾಲೆಯ ಮುಖ್ಯಸ್ಥರಾದ ಜಿ.ಎನ್. ಸುರೇಶ್ ರವರು ಚಾಲನೆ ನೀಡಿದರು. ಇನ್ನು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಮಲ್ಲಿಕಾರ್ಜುನ ಆರಾಧ್ಯ, ಎಸ್. ರಾಧಿಕಾರವರು, ಜಿ. ಅಕ್ಷಯ್ ರವರು, ಕರ್ನಾಟಕ ಸೌತ್ ಝೋನ್ ಯೋಗ ಅಸೋಸಿಯೇಷನ್ ಅಧ್ಯಕ್ಷರಾದ ಯೋಗಾಚಾರ್ಯ ಕಲಂದರ್ ಬಾಷಾ, ಶಾಲೆಯ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದರು.
ಇವತ್ತಿನ ಒಂದು ಯೋಗ ಕಾರ್ಯಕ್ರಮಕ್ಕೆ ಇವತ್ತಿನ ಎಲ್ಲ ನಮ್ಮ ಪೋಷಕರಿಗೂ, ಶಿಕ್ಷಕರಿಗೂ ಮತ್ತು ಇಲ್ಲಿ ಪಾರ್ಟಿಸಿಪೇಟ್ ಮಾಡಿರುವಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಸುಸ್ವಾಗತವನ್ನು ಕೋರ್ತಾ ಇದ್ದೀನಿ. ಈ ದಿನ ಈ ಯೋಗ ಕಾರ್ಯಕ್ರಮದ ಮುಂದಾಳತ್ವ ವಹಿಸಿರುವಂಥ ಭಾಷಾ ಸಾರ್ ಅವರು ಸುಮಾರು ದಿನಗಳಿಂದ ನಮ್ಮನ್ನು ಒಂದು ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾಯಿದ್ರು. ಆ ದೃಷ್ಟಿಯಿಂದ ಎಲ್ಲರ ಸಹಕಾರದೊಂದಿಗೆ, ಪೋಷಕರ, ಶಿಕ್ಷಕರ ಮತ್ತು ವಿದ್ಯಾರ್ಥಿಗಳ ಸಹಕಾರದಿಂದ ಇವತ್ತು ಈ ಸ್ಟೇಟ್ ಲೆವೆಲ್, ರಾಜ್ಯ ಮಟ್ಟದ ಯೋಗ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಇದಕ್ಕೆ ತುಂಬ ಸಹಕಾರದಿಂದ ಎಲ್ಲ ಸಹಕಾರವನ್ನು ಕೊಟ್ಟಿರ್ತಾರೆ. ಮತ್ತು ಸುಮಾರು ಈ ದಿನ ಮೈಸೂರು ರಾಜ್ಯದಿಂದ ಮತ್ತು ಮಂಡ್ಯ ಜಿಲ್ಲೆಯಿಂದ, ಮೈಸೂರು ಜಿಲ್ಲೆಯಿಂದ ಮತ್ತು ದಾವಣಗೆರೆ ಜಿಲ್ಲೆಯಿಂದ ಮತ್ತು ಆನೇಕಲ್ ತಾಲೂಕಿಂದ ಮಕ್ಕಳು ಬಂದು ಭಾಗವಹಿಸಿರುತ್ತಾರೆ. ಸೊ ಇದೆಲ್ಲ ನೋಡಿದಾಗ ನಮ್ಗೆ ಏನು ಅನಿಸ್ತಾ ಇದೆ ಅಂದರೆ, ಮಕ್ಕಳು ಯಾವುದೇ ಒಂದು ಆಕ್ಟಿವಿಟೀಸಲ್ಲಿ ಅವರು ಜಾಯಿನ್ ಆದರೆ ಒಳ್ಳೆಯ ಶಿಕ್ಷಣದ ಜೊತೆ ಜೊತೆಗೆ ಶಿಸ್ತು, ಒಳ್ಳೆಯ ಶಿಕ್ಷಣ ಮತ್ತು ಆಟ ಪಾಠಗಳು ಮತ್ತು ಈ ಒಂದು ಯೋಗ ಕಾಂಪಿಟೇಷನ್ನು ಮತ್ತು ಈ ಒಂದು ಡ್ರಾಯಿಂಗ್ ಕಾಂಪಿಟೇಷನು ಇದರಲ್ಲಿ ಪಾಲ್ಗೊಳ್ಳುವಾಗ ಅವ್ರಿಗೆ ಯಾವುದೇ ಒಂದು ಇಲ್ಲೀಗಲ್ ಆಕ್ಟಿವಿಟೀಸ್ ಬಗ್ಗೆ ಅವ್ರ ಗಮನ ಹರಿಸಲ್ಲ. ಇದರಲ್ಲಿ ಅವರು ಒಂದು ಶಿಸ್ತನ್ನು ಕಾಯ್ದುಕೊಳ್ತಾರೆ. ಇದರಿಂದ ಅವರ ಭವಿಷ್ಯತ್ತು ಮುಂದಕ್ಕೆ ತುಂಬ ಉಜ್ವಲವಾಗಿರುತ್ತೆ ಅಂತ ನನ್ನ ಒಂದು ಅನಿಸಿಕೆ. ಇದನ್ನು, ಈ ವ್ಯವಸ್ಥೆಯನ್ನು ಅಳವಡಿಸಿಕೊಡಲು ಮುಂದಾಳತ್ವ ತಗೊಂಡಿರುವಂಥ ನಮ್ಮ ಎಲ್ಲ ಶಿಕ್ಷಕರಿಗೂ ಸಹ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ಅವರು ಸಹಕಾರ ಮಾಡಿ ನಮಗೆ ಪ್ರೋತ್ಸಾಹವನ್ನು ನೀಡಿರುತ್ತಾರೆ. ಇದೇ ರೀತಿಯಲ್ಲಿ ಮುಂದಕ್ಕೂ ಸಹ ಒಳ್ಳೆಯ ರಿಸಲ್ಟ್ ಕೊಡುವುದೊಂದೇ ಅಲ್ಲ, ಈಗ ನಾವು ಸುಮಾರು 29 ವರ್ಷದಿಂದ ನಮ್ಮ ಸಂಸ್ಥೆಯನ್ನು ನಡೆಸ್ತಾ ಇದ್ದೀವಿ. ಇದರಲ್ಲಿ ಸ್ಟೇಟ್ ಬೋರ್ಡ್ ಇದೆ, LKGಯಿಂದ 10ನೇ ತರಗತಿವರೆಗೂ. ಅದೇ ರೀತಿಯಲ್ಲಿ ICSE board ಇದೆ ಮತ್ತು ಒಂದು ಜೂನಿಯರ್ ಕಾಲೇಜು ಸಹ ನಾವು ನಡ್ಸ್ಕೊಂಡು ಬರ್ತಾ ಇದ್ವಿ. ಎಲ್ಲರ ಒಂದು ಪ್ರೋತ್ಸಾಹ ಮತ್ತು ಪ್ರಶಂಸನೆಗೆ ಒಳಪಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಯಾವುದನ್ನು ಬಿಟ್ಟಿದ್ದೀವಿ ಅದನ್ನು ಸಹ ಅಳವಡಿಸ್ಕೊಂಡು ಈ ಸ್ಪೋರ್ಟ್ಸ್ಗೆ ಮತ್ತು ಬೇರೆ ಆಕ್ಟಿವಿಟೀಸ್ ಏನಿದೆ ಈ ಎಲ್ಲದಕ್ಕೂ ಎಲ್ಲರನ್ನೂ ನಾವು ಪ್ರೋತ್ಸಾಹಿಸಿ, ಎಲ್ಲರೂ ಭಾಗವಹಿಸಿ ಮತ್ತು ಈ ಒಂದು ಒಳ್ಳೆಯ ವಿದ್ಯಾಭ್ಯಾಸದ ಜೊತೆಗೆ ಇದನ್ನು ಸೇರಿಸ್ಕೊಂಡಾಗ ಮುಂದಿನ ದಿನಗಳಲ್ಲಿ ಎಲ್ಲ ಮಕ್ಕಳಿಗೂ ಸಹ ತುಂಬ ರೀತಿಯಲ್ಲಿ ಅವ್ರಿಗೆ ಸಹಕಾರಿ ಆಗುತ್ತೆ ಮತ್ತು ಅವ್ರಿಗೆ ಒಂದು ಒಳ್ಳೆ ಭವಿಷ್ಯತ್ ಸಿಗುತ್ತೆ ಅನ್ನೋ ದೃಷ್ಟಿಯಿಂದ ಈ ದಿನ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ ಸರ್.